ಸುಂದರಿ ಕಪ್ಪು ಎಂದು ಆಡಿಕೊಳ್ಳುವವರ ಮುಂದೆ ಎದ್ದು ನಿಂತ ಹುಡುಗಿಯೊಬ್ಬಳ ಕತೆ. ಅದೆಷ್ಟು ದಿನ ಆಗಿತ್ತು ನಾ ಕನ್ನಡಿ ಮುಂದೆ ನಿಂತು ಚಂದದ ಅಲಂಕಾರ ಮಾಡದೆ. ನನ್ನ ಆ ಕಪ್ಪು ಮೈಬಣ್ಣ ನನಗೆ ಬೇಸರ ತಂದಿತ್ತೋ ಅಥವಾ ಎಲ್ಲರೂ ಸೇರಿ ನನಗೆ ನನ್ನ ಮೇಲೆ ಜಿಗುಪ್ಸೆ ಬರುವಂತೆ ಮಾಡಿದರ ತಿಳಿದಿಲ್ಲ. ನಾನು ಚಿಕ್ಕವಳಿದ್ದಾಗಿನಿಂದಲೂ ಎಲ್ಲರೂ ನನ್ನ ಅಣಕಿಸುವವರೇ ಕರಿಯಮ್ಮ ಎಂದು. ನನಗೆ ಕಪ್ಪು ಬಣ್ಣದ ಬಟ್ಟೆ, ಸರ ಎಲ್ಲ ಇಷ್ಟವಾಗುತ್ತಿತ್ತು. ಅದನ್ನು ಧರಿಸಿದಾಗಲೆಲ್ಲ ಯಾರಾದರೂ ಏನಾದರೂ ಹೇಳುವವರೇ, ಕರಿಯಮ್ಮನಿಗೆ ಕರಿ ಬಟ್ಟೆಯ ಎಂದು. ಅದನ್ನೆಲ್ಲ ಕೇಳಿದಾಗ ಸಿಟ್ಟು, ಅಳು, ನನ್ನ ಬಗ್ಗೆ ನನಗೆ ಕೋಪ ಬರುತ್ತಿತ್ತು. ನನಗೆ ನನ್ನ ಅಜ್ಜ ಅಜ್ಜಿಯ ಪ್ರೀತಿಯೂ ಸಿಗಲಿಲ್ಲ. ಅವರು ನನ್ನ ತಾತ್ಸಾರ ಮಾಡುವವರೇ. ನನ್ನ ಅಕ್ಕ ಅಣ್ಣ ಒಳ್ಳೆ ಬಣ್ಣ ಹಾಗೂ ರೂಪದವರು. ಎಲ್ಲರೂ ಅವರನ್ನು ಕೊಂಡಾಡುವವರೇ. ನನ್ನನ್ನು ಮಾತ್ರ ಏನಕ್ಕೂ ಕರೆಯುತ್ತಿರಲಿಲ್ಲ. ಯಾವುದೇ ಕಾರ್ಯಕ್ರಮ ಇದ್ದರೂ ನನ್ನನ್ನು ಮುಂದಿನ ಸಾಲಿನಲ್ಲಿ ಕೂರಲು ಬಿಡುತ್ತಿರಲಿಲ್ಲ. ಚಿಕ್ಕ ಹುಡುಗಿ ಎಂದು ನೋಡುತ್ತಿರಲಿಲ್ಲ ನನ್ನ ಬಂಧುಗಳು. ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದನ್ನು ಕಡಿಮೆ ಮಾಡಿದ್ದೆ. ಮನೆಯಲ್ಲಿ ಒಂಟಿಯಾಗಿ ಇರುತ್ತಿದ್ದೆ. ನನ್ನ ಅಮ್ಮನನ್ನು ಯಾವಾಗಲೂ ನಾನು ಕೇಳುತ್ತಿದ್ದೆ, ನಾನು ಯಾಕೆ ಹೀಗೆ ಹುಟ್ಟಿದ್ದೇನೆ ಅಮ್ಮ? ನೀನು ಬೆಳ್ಳಗೆ ಇದ್ದಿ, ಅಪ್ಪನೂ ಬೆಳ್ಳಗೆ ಇದ್ದಾರೆ, ನಾನೊಬ್ಬಳೇ ಯಾಕೆ ಹೀಗೆ? ನನ್ನ ಅಕ್ಕ ಅಣ್ಣನಿಗೂ ಎಂಥ ಚಂದದ ಬಣ್ಣ, ನಾನು ಯಾಕೆ ಹೀಗೆ ಎಂದು. ಹಾಗೆಲ್ಲ ಅಮ್ಮ ಹೇಳುತ್ತಿದ್ದಳು, ಕೂಸೆ, ನೀನು ಬೇಜಾರಾಗಬೇಡ, ದೇವರು ಕೊಟ್ಟಿದ್ದನ್ನು ನಾವು ತೆಗೆದುಕೊಳ್ಳಬೇಕು. ನೀನು ಬಣ್ಣ ಕಮ್ಮಿ ಇದ್ದರೇನು, ಎಷ್ಟೊಂದು ಲಕ್ಷಣವಾಗಿದ್ದೀಯಾ, ತಿದ್ದಿ ತೀಡಿದಂತಹ ರೂಪ, ಚಿನ್ನದ ಒಡವೆ ಹಾಕಿ ಅಲಂಕಾರ ಮಾಡಿದರೆ ಸಾಕ್ಷಾತ್ ದೇವತೆ ಥರ ಕಾಣುತ್ತೀಯ. ನಿನ್ನ ಅಕ್ಕ ಅಣ್ಣನಿಗಿಂತ ರೂಪದಲ್ಲಿ ಸುಂದರಿ ನೀನು, ನಿನಗಾಗಿ ಒಬ್ಬ ಸುಂದರ ರಾಜಕುಮಾರ ಬರುತ್ತಾನೆ ಎನ್ನುವಳು. ನಾನು ಆ ಕ್ಷಣಕ್ಕೆ ಸಮಾಧಾನ ಹೊಂದುತ್ತಿದ್ದೆ. ಮತ್ತೆ ಬೇರೆಯವರು ನನ್ನನ್ನು ಅಣಕಿಸುವವರೆಗೆ ಮನನೊಂದು ಎಷ್ಟೋ ವರ್ಷ ನಾನು ಕನ್ನಡಿ ನೋಡುವುದನ್ನೇ ಬಿಟ್ಟು ಬಿಟ್ಟಿದ್ದೆ. ಯಾವುದೇ ಕಾರ್ಯಕ್ರಮಕ್ಕೆ ಅಪ್ಪಿತಪ್ಪಿ ಹೋದರೂ ಫೋಟೋ ತೆಗೆಸಿಕೊಳ್ಳುತ್ತಿರಲಿಲ್ಲ. ನನ್ನ ಈ ಕೀಳರಿಮೆಯಿಂದ ನಾನು ಯಾರ ಜೊತೆಯೂ ಹೆಚ್ಚಾಗಿ ಬೆರೆಯುತ್ತಿರಲಿಲ್ಲ. ನಾನು ನನ್ನ ಪರಿಚಯ ಹೇಳಲೇ ಇಲ್ಲ. ನಾನು ವಾರಿಧಿ, ನನ್ನ ಅಪ್ಪ ಅಮ್ಮನ ಕೊನೆಯ ಮಗಳು, ತುಸು ಹೆಚ್ಚೇ ಎನ್ನುವ ಕಪ್ಪು ಬಣ್ಣದವಳು. ನನ್ನ ಅಕ್ಕ ಅಣ್ಣ ನೋಡಲು ರೂಪದಲ್ಲೂ ಬಣ್ಣದಲ್ಲೂ ಅತಿ ಸುಂದರರು. ನನ್ನ ಸುತ್ತಮುತ್ತಲಿನವರಿಂದ ತಾತ್ಸಾರ ಭಾವನೆಯಿಂದ ನಾನು ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದೆ. ನನ್ನ ಬಗ್ಗೆ ನನಗೆ ಅತಿಯಾದ ಕೀಳರಿಮೆ ಇತ್ತು. ಇದೆಲ್ಲದರಿಂದ ಹೊರಬರಲು ನಾನು ತುಂಬಾ ಕಷ್ಟಪಟ್ಟಿದ್ದೆ. ಎಲ್ಲದಕ್ಕೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಅಮ್ಮ. ನನ್ನ ಅಪ್ಪ ಯಾವುದಕ್ಕೂ ಅಷ್ಟೊಂದು ತಲೆಕೆಡಿಸಿಕೊಳ್ಳುವುದಿಲ್ಲ. ತಾವಾಯಿತು, ತಮ್ಮ ಕೆಲಸವಾಯಿತು. ನನ್ನ ಅಕ್ಕ ಅಣ್ಣ ನನಗೇನಾದರೂ ಅಂದರೆ ನನ್ನ ಅಮ್ಮ ಅವರಿಗೆ ಗದರಿಸಿ ನನ್ನನ್ನು ಸಮಾಧಾನ ಮಾಡಿ ನನ್ನಲ್ಲಿ ಆತ್ಮವಿಶ್ವಾಸ ತಂದುಕೊಡಲು ಪ್ರಯತ್ನ ಪಡುತ್ತಿದ್ದಳು. ಅಮ್ಮ ಯಾವಾಗಲೂ ಹೇಳುವ ಮಾತು, ಮಗು, ಬಣ್ಣ ರೂಪ ಯಾವತ್ತೂ ಶಾಶ್ವತವಲ್ಲ, ವಿದ್ಯೆ ಗುಣದಿಂದ ಎಂಥವರ ಮನಸ್ಸನ್ನು ಗೆಲ್ಲಬಹುದು. ನೀನು ಒಳ್ಳೆಯ ಗುಣವನ್ನು ಮೈಗೂಡಿಸಿಕೋ, ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಲ್ಲು, ಆಗ ನೋಡು ಇದೇ ನಿನ್ನ ಬಗ್ಗೆ ಆಡುವ ಜನ ನಿನ್ನ ಜೊತೆಗೆ ಬಂದು ನಿಲ್ಲುತ್ತಾರೆ ಎಂದು.
ನನಗಾಗ ಚಿಕ್ಕ ವಯಸ್ಸು, ಅಮ್ಮ ಹೇಳಿದ್ದೆಲ್ಲ ಅಷ್ಟೊಂದು ಅರ್ಥವಾಗುತ್ತಿರಲಿಲ್ಲ. ನನಗೆ ಅರ್ಥ ಆಗಿದ್ದು ನಾನು ಚೆನ್ನಾಗಿ ಓದಬೇಕೆಂದು, ಓದಿ ಒಳ್ಳೆಯ ಕೆಲಸ ಗಿಟ್ಟಿಸಿಕೊಂಡು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಎಂದು. ಅದರಂತೆ ನನ್ನ ಎಲ್ಲ ಗಮನ ನನ್ನ ಓದಿನ ಮೇಲೆ ಇದ್ದಿತ್ತು. ನಾನು ಚೆನ್ನಾಗಿ ಓದಿದ್ದೆ. 10ನೇ ತರಗತಿಯ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೆಯವಳಾಗಿ ತೇರ್ಗಡೆಯಾಗಿದ್ದೆ. ನನ್ನ ಕುಟುಂಬದಲ್ಲಿ ಯಾರೂ ಈ ಮಟ್ಟಿನ ಅಂಕ ಪಡೆದಿರಲಿಲ್ಲ. ನಂತರ PUCಯಲ್ಲೂ ರಾಜ್ಯಕ್ಕೆ ಆರನೆಯವಳಾಗಿ ಉತ್ತಮ ಅಂಕದೊಡನೆ ಪಾಸಾಗಿದ್ದೆ. ಆಗ ನನ್ನ ಕುಟುಂಬದವರು ನನ್ನ ನೋಡುವ ದೃಷ್ಟಿಕೋನ ಬದಲಾಗಿತ್ತು. ನಾನು ಅವರಲ್ಲಿ ಒಬ್ಬಳು ಎಂದು ನೋಡತೊಡಗಿದರು. ನನ್ನನ್ನು ಕಪ್ಪು ಕಪ್ಪು ಎನ್ನುತ್ತಿದ್ದವರು, ನೀನು ಎಣ್ಗಂಪು ಅಷ್ಟೇ, ನಿನ್ನ ಅಜ್ಜಿಯ ತರಹ ನೋಡಲು ತುಂಬ ಲಕ್ಷಣ ಇದ್ದೀಯಾ, ಏನೇನೋ ಹೇಳುವರು. ನನಗಾಗಲೇ ಅರಿವಾಗಿತ್ತು, ಜನ ಯಾವತ್ತೂ ಹೀಗೆ, ನಾವು ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ನಮ್ಮ ಗುರಿ ಸಾಧಿಸಬೇಕು ಎಂದು. ನಾನು ಉತ್ತಮ ಅಂಕ ಬಂದಿದ್ದರೂ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ಗೆ ಹೋಗದೆ ವಿಜ್ಞಾನ ವಿಭಾಗದಲ್ಲಿ ಡಿಗ್ರಿಗೆ ಸೇರಿದ್ದೆ. ನನಗೆ ಉನ್ನತ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಕಾಲೇಜಿನಲ್ಲಿ ಲೆಕ್ಚರ್ ಆಗಬೇಕು ಎಂದು ಆಸೆ ಇದ್ದಿತ್ತು. ಅದಕ್ಕೆಂದು ನನ್ನ ಜೀವನದ ಸಮಯವನ್ನು ಓದಿಗೆ ಮೀಸಲಿಟ್ಟಿದ್ದೆ. ಅಂದು ನನ್ನ ಕಾಲೇಜಿನ ಮೊದಲ ದಿನ. ನನ್ನ ಇಷ್ಟದ ಕಪ್ಪು ಬಣ್ಣ ಹಾಗೂ ಮಧ್ಯದಲ್ಲಿ ಬಿಳಿ ಬಣ್ಣದ ಹೂವಿನ ಚೂಡಿದಾರವನ್ನು ಹಾಕಿಕೊಂಡು ಹೋಗಿದ್ದೆ. ಕಾಲೇಜ್ ಗೇಟ್ ಒಳಗೆ ಹೋಗುತ್ತಿದ್ದಂತೆ ಹಿರಿಯ ವಿದ್ಯಾರ್ಥಿಗಳ ಗುಂಪೊಂದು ನನ್ನನ್ನು ಅಡ್ಡ ಹಾಕಿತ್ತು. ನನ್ನ ಅಡ್ಡ ಹಾಕಿ, ಏನೇ ಬ್ಲ್ಯಾಕ್ ಬ್ಯೂಟಿ, ನಿನ್ನ ಹೆಸರೇನು ಎಂದು ಕೇಳಿದಾಗ ನಾನು ಹೆದರಿ ವಾರಿಧಿ ಬ್ರದರ್ ಎಂದಿದ್ದೆ. ಅವರೆಲ್ಲ ಗೊಳ್ಳನೆ ನಕ್ಕು, ಬ್ರದರ್ ಅಂತೆ ಬ್ರದರ್, ಸಾಕು ಸುಮ್ಮನಿರು ಎಂದು ಗದರಿದರು. ಅದರಲ್ಲೊಬ್ಬ ಮೆನ್ ಇನ್ ಬ್ಲ್ಯಾಕ್ ಥರ ಇವಳ್ಯಾರೋ ವುಮೆನ್ ಇನ್ ಬ್ಲ್ಯಾಕ್ ಎಂದು ನನ್ನ ಬಣ್ಣದ ಬಗ್ಗೆ ತಮಾಷೆ ಮಾಡಿದ. ನನಗೆ ಅದು ಅಭ್ಯಾಸವಾದ ಕಾರಣ ನಾನು ಸುಮ್ಮನಿದ್ದೆ. ಅದರಲ್ಲಿ ಇನ್ನೊಬ್ಬ ಬಂದು ಅಲ್ಲೇ ಗಿಡದಲ್ಲಿದ್ದ ಒಂದು ಹೂವನ್ನು ಕಿತ್ತು ನನ್ನ ಕೈಗೆ ಕೊಡುತ್ತಾ, ಅಲ್ಲಿ ಬೈಕ್ನಲ್ಲಿ ಬರ್ತಾ ಇದ್ದಾನಲ್ಲ ಅವನಿಗೆ ಕೊಟ್ಟು, ನೀವು ತುಂಬ ಚೆನ್ನಾಗಿದ್ದೀರಾ, ನಾನು ನಿಮಗೆ ಮನಸೋತಿದ್ದೇನೆ ಎಂದು ಹೇಳಬೇಕು ಎಂದನು. ನಾನು ಆಗೋಲ್ಲ ಎಂದಿದ್ದಕ್ಕೆ, ಹಾಗಾದರೆ ನಿನಗಿವತ್ತು ಕ್ಲಾಸ್ ಅಟೆಂಡ್ ಮಾಡಲು ಬಿಡೋಲ್ಲ ಎಂದ. ವಿಧಿಯಿಲ್ಲದೆ ನಾನು ಹೂವನ್ನು ಹಿಡಿದು ಹೊರಟೆ. ಬೈಕ್ನಿಂದ ಇಳಿದವನ ನೋಡಿದೆ. ಸುರಸುಂದರಾಂಗ, 6 ಅಡಿ ನಿಲುವು, ಸದೃಢ ಮೈಕಟ್ಟು, ಹಾಲು ಬಿಳುಪಿನ ಬಣ್ಣ, ಮೈ ಮೇಲೆ ಒಳ್ಳೆಯ ಬ್ರ್ಯಾಂಡೆಡ್ ಬಟ್ಟೆಗಳು, ಕಣ್ಣಿನಲ್ಲಿ ಕೂಲಿಂಗ್ ಗ್ಲಾಸ್, ಚಂದದ ಹೇರ್ ಸ್ಟೈಲ್, ಯಾವ ಸಿನಿಮಾ ಹೀರೋಗಿಂತ ಕಮ್ಮಿ ಇರಲಿಲ್ಲ ಅವನು. ಅಂಥ ಹುಡುಗನಿಗೆ ನಾನು ಹೇಗೆ ಹೂ ಕೊಡಲಿ ಎಂದು ಹೆದರಿ ಅವನ ಬಳಿ ಹೋಗಿ ನಿಂತಿದ್ದೆ. ಅವನು, ಎಸ್ ಮಿಸ್, ಏನಾಗಬೇಕಿತ್ತು? ನಾನು ಸ್ವರೂಪ್. ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ ಎಂದಾಗ ನನಗೆ ಸ್ವಲ್ಪ ಧೈರ್ಯ ಬಂತು. ಆಗ ನಾನು ಹೂ ಕೊಟ್ಟು ಸೀನಿಯರ್ಸ್ ಹೇಳಿದ ಮಾತನ್ನು ಹೇಳಿದಾಗ ಅವನು ಬಿಟ್ಟ ಕಣ್ಣು ಬಿಟ್ಟು ನನ್ನನ್ನೇ ನೋಡಿದ. ಕೊನೆಗೆ ಏನೂ ಅಂದುಕೊಳ್ಳಬೇಡಿ ಸರ್, ನನ್ನದು ಇವತ್ತು ಮೊದಲ ದಿನ ಕಾಲೇಜಿನಲ್ಲಿ, ಇವರೆಲ್ಲ ಸೇರಿ ನನ್ನ ರ್ಯಾಗಿಂಗ್ ಮಾಡ್ತಾ ಇದ್ದಾರೆ, ನನ್ನ ತಪ್ಪು ತಿಳಿಬೇಡಿ, ಇವರು ಕೊಟ್ಟ ಟಾಸ್ಕ್ ಅಷ್ಟೇ ಅಂತ ನಾನು ಕ್ಲಾಸ್ ರೂಮ್ನ ಕಡೆ ಓಡಿದ್ದೆ.
ಅದಾದ ಮೇಲೆ ದಿನವೂ ಸ್ವರೂಪ್ನ ಭೇಟಿಯಾಗುತ್ತಿತ್ತು. ಬರೀ ನಗುತ್ತಾ ವಿಶ್ ಮಾಡಿಕೊಳ್ಳುತ್ತಿದ್ದೆವು. ನಾನು ಅವನ ಜೊತೆ ಇದ್ದುದನ್ನು ನೋಡಿದ ಉಳಿದ ಹುಡುಗರು ನನ್ನ ತಂಟೆಗೆ ಬರುವುದನ್ನು ನಿಲ್ಲಿಸಿದರು. ಒಂದು ದಿನ ನಾನು ಲೈಬ್ರರಿಯಲ್ಲಿ ಕುಳಿತು ತುಂಬ ಹೊತ್ತು ಓದುತ್ತಾ ಇದ್ದೆ. ಕಾಲೇಜ್ ಬಿಡುವಾಗ 6 ಗಂಟೆ ಆಗಿತ್ತು. ನಮ್ಮ ಕಾಲೇಜಿನಿಂದ ಮನೆಗೆ 2 ಕಿಲೋಮೀಟರ್ ಆಗುತ್ತೆ. ದಿನವೂ ನಾನು ನಡೆದುಕೊಂಡು ಓಡಾಡುತ್ತಿದ್ದೆ. ಅಂದು ಹಾಗೆ ಹೊರಡಲು ನನ್ನ ಬ್ಯಾಗ್ ಪ್ಯಾಕ್ ಮಾಡಿ ಕಾಲೇಜ್ ಗೇಟ್ ಹತ್ತಿರ ಬಂದಾಗ ಗೇಟ್ ಎದುರಲ್ಲೇ ಸ್ವರೂಪ್ ನಿಂತಿದ್ದ. ನನ್ನ ನೋಡಿ, ಹಲೋ ವಾರಿಧಿ, ಏನು ಈ ಹೊತ್ತಲ್ಲಿ ಕಾಲೇಜಿಂದ ಹೊರಡ್ತಾ ಇದ್ದೀರಿ ಅಂದಾಗ ನಾನು, ನನಗೆ ಸ್ವಲ್ಪ ಸ್ಟಡಿ ಮಾಡೋದಿತ್ತು, ಹಾಗಾಗಿ ಲೈಬ್ರರಿಯಲ್ಲಿ ಕುಳಿತಿದ್ದೆ ಎಂದೆ. ನೀವೇನಿಲ್ಲಿ ಅಂದಾಗ, ಇಲ್ಲೇ ಪಕ್ಕ ನಮ್ಮ ಮನೆ, ಎಲ್ಲಿಗೆ ಹೋಗೋದಾದರೂ ಇದೇ ದಾರಿಯಲ್ಲಿ ಹೋಗಬೇಕು, ನಿಮ್ಮನ್ನು ನೋಡಿ ನಿಂತೆ ಅಂದ. ಕೊನೆಗೆ ಇಬ್ಬರೂ ಸ್ವಲ್ಪ ಹೊತ್ತು ಮಾತನಾಡುತ್ತಾ ನಿಂತಿದ್ದೆವು. ಕೊನೆಯಲ್ಲಿ ಅವನು, ವಾರಿಧಿ, ನಾನೊಂದು ಮಾತು ಹೇಳುತ್ತೇನೆ, ತಪ್ಪು ತಿಳಿಯಬೇಡಿ ಅಂದಾಗ ನಾನು ಪ್ರಶ್ನಾರ್ಥಕವಾಗಿ ಏನು ಎಂದಿದ್ದೆ. ಅವನು, ನನಗೆ ನಿಮ್ಮ ಕಣ್ಣು ಇಷ್ಟ, ನಿಮ್ಮ ನಗು ಅಂದರೆ ತುಂಬ ಇಷ್ಟ, ನಿಮ್ಮ ಮಾತು, ನಿಮ್ಮ ಸರಳತೆ ಎಲ್ಲವೂ ಇಷ್ಟ, ನಿಮಗೆ ಮನಸೋಲದೆ ಇರಲಾಗಲಿಲ್ಲ, ನಿಮ್ಮನ್ನು ತುಂಬ ಇಷ್ಟಪಡುತ್ತೇನೆ, ಎಷ್ಟೋ ದಿನದಿಂದ ಈ ಮಾತನ್ನು ಹೇಳಬೇಕು ಅಂದುಕೊಂಡೆ, ಆಗಲಿಲ್ಲ ಎಂದಾಗ ನನಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಇಂಥ ಸುಂದರಾಂಗ ನನ್ನನ್ನು ಪ್ರಪೋಸ್ ಮಾಡುತ್ತಿದ್ದಾನೆ, ಸುಮ್ಮನೆ ನನ್ನ ಗೇಲಿ ಮಾಡುತ್ತಿದ್ದಾನೆ ಎಂದುಕೊಂಡು, ಸುಮ್ಮನೆ ತಮಾಷೆ ಮಾಡಬೇಡಿ ಸ್ವರೂಪ್, ನಾನು ಹೇಗಿದ್ದೇನೆ ಎಂದು ಎಲ್ಲರಿಗೂ ಗೊತ್ತು. ನನಗೆ ನನ್ನ ಮುಖ ನೋಡಲು ಒಂದು ರೀತಿ, ಹಾಗಾಗಿ ನಾನು ಕನ್ನಡಿ ನೋಡುವುದೇ ಇಲ್ಲ. ಎಷ್ಟೊಂದು ಹುಡುಗಿಯರು ನಿಮ್ಮ ಹಿಂದೆ ಬಿದ್ದಿರುವಾಗ ನೀವು ನನ್ನ ಹಿಂದೆ ತಮಾಷೆ ಮಾಡಬೇಡಿ ಎಂದಾಗ, ಇಲ್ಲ ವಾರಿಧಿ, ನಾನು ನಿಜ ಹೇಳುತ್ತಿದ್ದೇನೆ. ಇನ್ನೆರಡು ತಿಂಗಳಿಗೆ ಡಿಗ್ರಿ ಮುಗಿಯುತ್ತೆ ನನ್ನದು. ನಾನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಊರಿಗೆ ಹೋಗುತ್ತಾ ಇದ್ದೇನೆ. ನಿಜವಾಗಲೂ ನಾನು ನಿಮ್ಮನ್ನು ಇಷ್ಟಪಡುತ್ತೇನೆ. 6 ತಿಂಗಳು ಆಲೋಚಿಸಿ ತೆಗೆದುಕೊಂಡ ನಿರ್ಧಾರ ಇದು. ನಾನು ನಿಮ್ಮ ಬಣ್ಣಕ್ಕಿಂತ ನಿಮ್ಮ ಗುಣವನ್ನು ನೋಡಿ ಮೆಚ್ಚಿದ್ದೇನೆ. ಅಲ್ಲದೆ ನೀವು ತುಂಬಾ ಲಕ್ಷಣವಾಗಿದ್ದೀರಾ, ನನಗೆ ತುಂಬ ಇಡ್ಸಿದ್ದೀರಿ. ನಿಮ್ಮ ನಿರ್ಧಾರ ತಿಳಿಸಿ, ಎಷ್ಟು ದಿನವಾದರೂ ನಾನು ಕಾಯುತ್ತಿರುತ್ತೇನೆ ಎಂದಾಗ ನನಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ನನಗೆ ಯೋಚಿಸಲು ಸಮಯ ನೀಡಿ ಎಂದು ಮನೆ ಕಡೆ ಹೆಜ್ಜೆ ಹಾಕಿದ್ದೆ. ಮನೆಗೆ ಬಂದವಳೆ ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಾಯಿಸಿ ನನ್ನ ರೂಮಿನಲ್ಲಿದ್ದ ಕನ್ನಡಿ ಮುಂದೆ 15 ವರ್ಷದ ಮೇಲೆ ಮೊದಲ ಬಾರಿ ಹೋಗಿ ನಿಂತೆ. ನನ್ನನ್ನು ನಾ ಕನ್ನಡಿಯಲ್ಲಿ ನೋಡಿಕೊಂಡೆ. ಕನ್ನಡಿ ನನಗೆ ಮಾಯಾ ಕನ್ನಡಿಯಂತೆ ಕಂಡಿತು. ಮೊದಲ ಬಾರಿ ಸುಂದರಿಯಾಗಿ ಕಂಡಿತು ನನಗೆ ನನ್ನ ರೂಪ. ನನ್ನನ್ನು ನಾನು ನೋಡಿ ನಾಚಿಬಿಟ್ಟಿದ್ದೆ. ಸ್ವರೂಪ ಹೇಳಿದ ಮಾತುಗಳೆಲ್ಲ ನೆನಪಾಗಿತ್ತು. ಮನಸ್ಸು ನೀನು ಸುಂದರಿ ಎಂದು ಹೇಳುತ್ತಿತ್ತು. ನನ್ನ ಮನಸ್ಸು ಅದು ಯಾವಾಗಲೂ ಅವನೆಡೆಗೆ ಸೆಳೆದಾಗಿತ್ತು. ಆದರೆ ಹೇಳುವ ಧೈರ್ಯವಿರಲಿಲ್ಲ. ಈ ಮಧ್ಯೆ ನನ್ನ ಅಕ್ಕನಿಗೆ ಮದುವೆ ಗೊತ್ತಾಗಿತ್ತು. ಎಲ್ಲರೂ ಅವಳ ಅದೃಷ್ಟವನ್ನು ಕೊಂಡಾಡುವವರೇ. ನನ್ನ ನೋಡಿ, ಇವಳಿಗೆ ಗಂಡು ಸಿಗಲು ತುಂಬಾ ಕಷ್ಟ ಇದೆ, ಸ್ವಲ್ಪ ದುಡ್ಡು ಕಾಸು ಒಡವೆಯನ್ನು ಈಗಿನಿಂದಲೇ ಒಟ್ಟು ಮಾಡಿಕೊಳ್ಳಿ, ಹಣದ ಆಸೆಗಾದರೂ ಯಾರಾದರೂ ಇವಳನ್ನು ಮದುವೆಯಾಗುತ್ತಾರೆ ಎನ್ನುತ್ತಿದ್ದರು. ನನಗಾಗ ತುಂಬಾ ಬೇಜಾರಾಗುತ್ತಿತ್ತು. ನನ್ನ ಅಮ್ಮ, ಬೇಜಾರು ಮಾಡಿಕೊಳ್ಳಬೇಡ, ನಿನಗೆ ನಿನ್ನ ಪ್ರೀತಿಸುವ ಗಂಡ ಸಿಕ್ಕೇ ಸಿಗುತ್ತಾನೆ, ಯಾರು ಏನೇ ಹೇಳಿದರೂ ಗಮನ ಕೊಡಬೇಡ ಎನ್ನುತ್ತಿದ್ದಳು. ಆಗ ನನಗೆ ಸ್ವರೂಪ ಹೇಳಿದ್ದು ನೆನಪಾಗುತ್ತಿತ್ತು. ಅವನಿಗಿನ್ನೂ ನಾನು ನನ್ನ ಒಪ್ಪಿಗೆ ಹೇಳಿರಲಿಲ್ಲ.
ಅವನನ್ನು ನಿರಾಕರಿಸುವ ಯಾವುದೇ ಕಾರಣವೂ ಇರಲಿಲ್ಲ. ಆದರೂ ಒಂದು ಅನುಮಾನ ಇದ್ದೇ ಇತ್ತು, ಅವನು ನನಗೆ ತಮಾಷೆಯಾಗಿ ಆ ಮಾತನ್ನು ಹೇಳಿರಬಹುದು ಎಂದು. ಅದಾದ ಮೇಲೆ ಹಲವು ಬಾರಿ ನಾವು ಕಾಲೇಜು ಒಳಗೆ ಭೇಟಿಯಾಗಿದ್ದೆವು. ಆದರೂ ಅವನು ಈ ವಿಚಾರ ಮಾತನಾಡಿರಲಿಲ್ಲ. ನಾನು ಅದರ ಬಗ್ಗೆ ಮಾತೆತ್ತಲಿಲ್ಲ. 2 ತಿಂಗಳು ಕಳೆದೇ ಹೋಗಿತ್ತು. ಅವನು ಓದು ಮುಗಿದು ರಿಸಲ್ಟ್ ಬಂದು ಅವನು ಮೈಸೂರು ಯೂನಿವರ್ಸಿಟಿಗೆ ಮುಂದಿನ ಓದಿಗಾಗಿ ಮೈಸೂರಿಗೆ ಹೋಗಿದ್ದ. ನಮ್ಮ ಕೊನೆಯ ಭೇಟಿ ದಿನ ನನಗಾಗಿ ಒಂದು ಹೃದಯದ ಆಕೃತಿಯ ಒಂದು ಒಡವೆಯ ಡಬ್ಬಿ ಜೊತೆಯಲ್ಲಿ ಒಂದು ಪುಟ್ಟ ಸರ ಹಾಗೂ ಕಿವಿಯೋಲೆ ಕೊಟ್ಟಿದ್ದ. ಮತ್ತೇನೂ ನನಗೆ ಕೇಳಲಿಲ್ಲ, ನಾನು ಹೇಳಲಿಲ್ಲ. ಆದರೆ ನನಗೆ ಅರಿಯದೆ ಅಗಲಿಕೆಯ ಕಣ್ಣೀರು ಬಂದಿತ್ತು. ಅವನಿಗೆ ಅದು ತಿಳಿದರೂ ಏನೂ ಹೇಳದೆ ನನಗೆ ವಿದಾಯ ಹೇಳಿ ಹೊರಟೇ ಬಿಟ್ಟಿದ್ದ. ಅವನು ಇಲ್ಲದ ಕಾಲೇಜಿನಲ್ಲಿ 2 ವರ್ಷ ಹಾಗೆ ಕಳೆದೆ. ನಿಧಾನಕ್ಕೆ ಅವನ ನೆನಪು ಕಡಿಮೆಯಾಗುತ್ತಾ ಬಂದಿತ್ತು. ನನ್ನ ಓದಿನ ಕಡೆ ಗಮನ ನೀಡಿದ್ದೆ. ಹುಡುಗರ ಜೊತೆ ಜಾಸ್ತಿ ಮಾತನ್ನು ಕಮ್ಮಿ ಮಾಡಿದ್ದೆ. ಒಳ್ಳೆಯ ಅಂಕದೊಡನೆ ಡಿಗ್ರಿ ಮುಗಿಸಿ ಉನ್ನತ ವಿದ್ಯಾಭ್ಯಾಸಕ್ಕೆ ಯೂನಿವರ್ಸಿಟಿಗೆ ಸೇರಿದ್ದೆ. ಅಲ್ಲಿ ಮುಂದಿನ 2 ವರ್ಷ ಚೆನ್ನಾಗಿ ಓದಿನಲ್ಲಿ ಕಳೆದು ಹೋಗಿತ್ತು. ಮಧ್ಯೆ ಮಧ್ಯೆ ನನಗೆ ಸ್ವರೂಪ್ನ ನೆನಪು ಬರುತ್ತಿತ್ತು. ಆದರೆ ಅವನನ್ನು ನೋಡದೆ 4 ವರ್ಷಗಳೇ ಕಳೆದು ಹೋಗಿತ್ತು. ನಾನು ನನ್ನ MSc ಮುಗಿಸಿ UGC net exam ತೆಗೆದುಕೊಂಡು ಅದರಲ್ಲೂ ಉತ್ತಮ ಅಂಕದೊಡನೆ ಲೆಕ್ಚರ್ ಆಗಿ ಆಯ್ಕೆಯಾಗಿದ್ದೆ. ನನ್ನ ಮನೆಯಿಂದ 20 ಕಿಲೋಮೀಟರ್ ದೂರದ ಕಾಲೇಜಿನಲ್ಲಿ ಕೆಲಸವೂ ಆಗಿತ್ತು. ಅಲ್ಲಿಗೆ ಬಸ್ನ ವ್ಯವಸ್ಥೆ ಚೆನ್ನಾಗಿ ಇತ್ತು. ಲೆಕ್ಚರ್ ಆಗಿ ನನ್ನ ಮೊದಲನೆಯ ದಿನ ಆ ಕಾಲೇಜಿನಲ್ಲಿ ತಿಳಿ ಗುಲಾಬಿ ಬಣ್ಣದ ಸೀರೆ ಉಟ್ಟು ಹೆಚ್ಚಿನ ಮೇಕಪ್ ಇಲ್ಲದೆ ಕೂದಲಿಗೆ ಒಂದು ಗುಲಾಬಿ ಹೂವನ್ನು ಸಿಕ್ಕಿಸಿಕೊಂಡು ಹೋಗಿದ್ದೆ. ಎಲ್ಲರೂ ನನ್ನನ್ನು ತಿರುಗಿ ತಿರುಗಿ ನೋಡುತ್ತಿದ್ದರು. ಕಾಲೇಜಿಗೆ ಹೋಗುತ್ತಿದ್ದಂತೆ ಪ್ರಾಂಶುಪಾಲರು ತಮ್ಮ ಸಹೋದ್ಯೋಗಿಗಳಿಗೆ ನನ್ನನ್ನು ಪರಿಚಯಿಸಿದರು. ಕೊನೆಯಲ್ಲಿ, ಮಿಸ್ ವಾರಿಧಿ, ಇವರು ನಮ್ಮ ಯುವ ಲೆಕ್ಚರ್, ವಿದ್ಯಾರ್ಥಿಗಳ ಮೆಚ್ಚಿನ ಶಿಕ್ಷಕ ಮಿಸ್ಟರ್ ಸ್ವರೂಪ್ ಎಂದಾಗ ನಾನು ಅವನನ್ನು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದೆ. ಅವನು ನನಗೆ ನಮಸ್ಕಾರ ಮೇಡಮ್ ಅಂದಾಗ ನಾನು ಕೈ ಮುಗಿದೆ. ಅವನನ್ನು ಇಲ್ಲಿ ನೋಡಿದ ಖುಷಿ, ಇಷ್ಟು ವರ್ಷವಾದ ಮೇಲೆ ಸಿಕ್ಕಿದ್ದಾನೆ, ಹೇಗಿದ್ದಾನೆ, ಯಾಕೆ ನನ್ನನ್ನು ಮತ್ತೆ ಸಂಪರ್ಕ ಮಾಡಲಿಲ್ಲ ಎಂದು ಕೇಳಬೇಕು ಎಂದುಕೊಂಡೆ. ಸಂಜೆ ತರಗತಿ ಮುಗಿಯುವುದನ್ನೇ ಕಾಯುತ್ತಿದ್ದೆ. ಅವನು ನನಗಾಗಿ ಸಂಜೆ ಕಾಯುತ್ತಿದ್ದ. ತನ್ನ ಬೈಕನ್ನು ತಂದಿರಲಿಲ್ಲ. ಅರ್ಧ ಕಿಲೋಮೀಟರ್ ದೂರವಿರುವ ಬಸ್ ಸ್ಟ್ಯಾಂಡ್ ತನಕ ಇಬ್ಬರು ಮಾತನಾಡುತ್ತಾ ನಡೆದುಕೊಂಡು ಹೋಗೋಣ ಎಂದುಕೊಂಡೆವು. ಅವನು ನಾನು ಮಾತಾಡಲಿ ಎಂದು, ನಾನು ಅವನು ಮಾತನಾಡಲಿ ಎಂದು ಅರ್ಧ ದಾರಿ ನಡೆದಿದ್ದೆವು. ಕೊನೆಗೆ ನಾನೇ ಕೇಳಿದೆ, ಹೇಗಿದ್ದೀರಿ ಸ್ವರೂಪ್, ಇಷ್ಟು ವರ್ಷದಲ್ಲಿ ಒಮ್ಮೆಯೂ ನಿಮ್ಮ ಭೇಟಿ ಆಗಲಿಲ್ಲ ಎಂದೆ. ಅವನು, ನಾನು ಚೆನ್ನಾಗಿದ್ದೇನೆ, ನೀವು ಅಂದ. ಅಷ್ಟೇ, ನಾನು ಚೆನ್ನಾಗಿದ್ದೇನೆ, ನಿಮ್ಮ ಮದುವೆ, ಮಕ್ಕಳು ಎಂದೆ. ನನ್ನ ಕಡೆ ಒಮ್ಮೆ ಗುರಾಯಿಸಿ ಸುಮ್ಮನಾದ. ನಾನು ನನ್ನ ಪ್ರಶ್ನೆಗೆ ಉತ್ತರ ತಿಳಿದಿಲ್ಲ ಎಂದೆ. ಅದಕ್ಕವನು ತನ್ನಲ್ಲಿದ್ದ ಕೋಪವನ್ನು ಹೊರಹಾಕಿದ. ಏನು ಆಟ ಆಡುತ್ತಿದ್ದೀರಾ ವಾರಿಧಿ? ನಾನು ನಿಮ್ಮನ್ನು ಇಷ್ಟಪಡುತ್ತಿದ್ದೇನೆ ಎಂದು ಹೇಳಿದ್ದೆ. ನೀವು ಸಮಯ ಬೇಕು ನನಗೆ ಎಂದು ಹೇಳಿದ್ದು ನೆನಪೇ ಹೋಯಿತು. ಇಷ್ಟು ವರ್ಷವಾದರೂ ನಿಮಗೆ ನಿರ್ಧಾರ ಮಾಡಲು ಆಗಲಿಲ್ಲವೇ? ಇನ್ನೂ ಎಷ್ಟು ವರ್ಷ ನಿಮಗಾಗಿ ಕಾಯಲಿ ನಾನು? ಅದನ್ನು ಹೇಳಿಬಿಡಿ. ಒಮ್ಮೆಯೂ ನನ್ನನ್ನು ಸಂಪರ್ಕಿಸಲು ಪ್ರಯತ್ನಿಸಲಿಲ್ಲ.
ನಿಮಗೆ ನೀಡಿದ ಗಿಫ್ಟ್ನ ಹಿಂಭಾಗ ನನ್ನ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೆ. ನೀವೇ ನನ್ನನ್ನು ಸಂಪರ್ಕಿಸಲು ಪ್ರಯತ್ನಿಸಲಿಲ್ಲ. ಈಗ ನೋಡಿದರೆ ಈಗ ಕೇಳುತ್ತಿದ್ದೀರಾ ಎಂದು ಕೋಪದಿಂದ ಮಾತು ಮುಗಿಸಿದ. ನನಗಾಗ ನೆನಪಾಗಿತ್ತು, ಅವನು ಕೊಟ್ಟ ಡಬ್ಬ ಒಮ್ಮೆ ನೀರಿನಲ್ಲಿ ಬಿದ್ದಿತ್ತು. ಹಾಗಾಗಿ ಅದರ ಸಂಖ್ಯೆಯೆಲ್ಲ ಅಳಿಸಿ ಹೋಗಿತ್ತು. ಅವನಲ್ಲಿ ಕ್ಷಮೆ ಕೇಳಿ ನಡೆದ ವಿಷಯ ಹೇಳಿದೆ. ಅಷ್ಟರಲ್ಲಿ ಬಸ್ ಸ್ಟಾಪ್ ಬಂದಿತ್ತು. ಮತ್ತೆ ನಾವು ಮಾತು ಮುಂದುವರಿಸದೆ ಬಸ್ ಹತ್ತಿದೆವು. ಅಂದು ರಾತ್ರಿ ಇಡೀ ನನಗೆ ನಿದ್ದೆ ಬರಲಿಲ್ಲ. ಸ್ವರೂಪ್ನದೇ ಯೋಚನೆ ಮನದಲ್ಲಿ. ಅಮ್ಮ ಹೇಳುತ್ತಿದ್ದ ನನ್ನ ರಾಜಕುಮಾರ ಇವನೇ ಇರಬಹುದಾ ಎಂದು ಮನ ಹೇಳತೊಡಗಿತ್ತು. ನಾನು ಅಮ್ಮನ ಕೋಣೆಗೆ ಹೋಗಿ ಅಮ್ಮನನ್ನು ಎಬ್ಬಿಸಿದೆ. ಅವಳು ಏನು ಇಷ್ಟೊತ್ತಿಗೆ ಎಂದಾಗ ನಿದ್ದೆ ಬರ್ತಾ ಇಲ್ಲ ಎಂದು ಇಷ್ಟು ದಿನ ನಡೆದ ಎಲ್ಲ ವಿಷಯವನ್ನು ಹೇಳಿದಾಗ, ನಾಳೆ ಅವನನ್ನು ಮನೆಗೆ ಕರೆದುಕೊಂಡು ಬಾ, ನಂತರ ನಿರ್ಧಾರ ಮಾಡೋಣ, ನಾನು ಅಪ್ಪನಿಗೆ ಹೇಳುತ್ತೇನೆ ಎಂದು ಅವನ ಪೂರ್ವಪರ ವಿಚಾರಿಸಿದರು. ಮಾರನೇ ದಿನ ಸ್ವರೂಪ್ ಸಿಕ್ಕಿದ ಕೂಡಲೇ ಅಮ್ಮ ಕರೀತಾ ಇದ್ದಾರೆ, ಇವತ್ತು ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಎಂದೇ. ಅವನು ಒಲದ ಮನಸ್ಸಿನಲ್ಲಿ ಒಪ್ಪಿದ್ದ. ಸಂಜೆ ಮನೆಗೆ ಹೋದಾಗ ನಮ್ಮಿಬ್ಬರಿಗೂ ಸರ್ಪ್ರೈಸ್ ಕಾದಿತ್ತು. ಸ್ವರೂಪ್ನ ಅಪ್ಪ ಅಮ್ಮನೂ ಅಲ್ಲಿಗೆ ಬಂದಿದ್ದರು. ನಂತರ ಗೊತ್ತಾಗಿದ್ದು ಸ್ವರೂಪ್ನ ತಂದೆ ಹಾಗೂ ನನ್ನ ತಂದೆ ಹಳೆ ಪರಿಚಯದವರು. ಮಕ್ಕಳಿಬ್ಬರು ಪ್ರೀತಿಯಲ್ಲಿ ಇದ್ದಿದ್ದನ್ನು ಕೇಳಿ ಅವರು ತಮ್ಮ ಸೊಸೆಯಾಗುವವಳನ್ನು ನೋಡಿಕೊಂಡು ಹೋಗುತ್ತೇನೆ ಎಂದು ಬಂದಿದ್ದರು. ಸ್ವರೂಪ್ನ ಅಮ್ಮ ಅಂತೂ ಎದ್ದು ನನ್ನ ಬಳಿ ಬಂದು ಎಷ್ಟೊಂದು ಲಕ್ಷಣವಾಗಿದ್ದೀಯಮ್ಮ ಎಂದು ನಟಿಕೆ ತೆಗೆದು, ಅದಕ್ಕೆ ನನ್ನ ಮಗ ಮನಸೋತಿದ್ದು, ಯಾವಾಗ ಮದುವೆ ಇಟ್ಟುಕೊಳ್ಳೋಣ ಎಂದರು. ಇಬ್ಬರಿಗೂ ಅಯೋಮಯ. ಕೊನೆಗೆ ಹಿರಿಯರು, ಇಬ್ಬರಿಗೂ ಒಪ್ಪಿಗೆ ಇಲ್ಲವಾ, ಹಾಗಾದರೆ ಬೇಡ ಬಿಡಿ, ನಿಮ್ಮಿಬ್ಬರಿಗೂ ಮದುವೆ ಮಾಡಿ ಮೊಮ್ಮಕ್ಕಳನ್ನು ಆಡಿಸುವ ಕನಸು ನೋಡುತ್ತಿದ್ದೆವು, ಇರಲಿ ಬಿಡಿ ಹಾಗಾದರೆ ಎಂದಾಗ ನಾನು ಹಾಗೂ ಸ್ವರೂಪ್ ಇಬ್ಬರು ಒಟ್ಟಿಗೆ, ಅಯ್ಯೋ ಹಾಗಲ್ಲ, ನಮಗೆ ಒಪ್ಪಿಗೆ ಇದೆ, ನಾವಿಬ್ಬರು ಒಬ್ಬರನ್ನು ಒಬ್ಬರು ಇಷ್ಟಪಡುತ್ತಿದ್ದೇವೆ ಎಂದು ಹೇಳಿ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡೆವು. ಹಿರಿಯರು ನಗುತ್ತಾ ನಿಶ್ಚಿತಾರ್ಥ ಬೇಡ, ನೇರ ಮದುವೆಯನ್ನೇ ಮಾಡೋಣ ಎಂದರು. ನಾವಿಬ್ಬರು ಖುಷಿಯಿಂದ ನಮ್ಮ ಮದುವೆಗೆ ಸಜ್ಜಾದೆವು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.